ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ವಾಲ್ಮೀಕಿ ಎಲ್ಲ ಕುಲಬಂಧುಗಳಿಗೂ ನನ್ನ ಅಭಿನಂದನೆಗಳು. ಅದೇ ರೀತಿಯಾಗಿ ಈಗ ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ವಾಲ್ಮೀಕಿ ಎಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಪತ್ರಕರ್ತರಿಗೂ ನಮಸ್ಕರಿಸುತ್ತಾ, ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದು ನಿಜ. ಆದರೆ ನಾವು ನನ್ನ ಅಧ್ಯಕ್ಷನಾಗಿ ಮಾಡಿದ ಮೇಲೆ ನಾನು ನಮ್ಮ ಮುಳಬಾಗಿಲು ತಾಲೂಕು ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರನ್ನ ಭೇಟಿ ಮಾಡಿದಾಗ ಅವ್ರಿಗೆ ನಾನು ನಮ್ಮ ಜನಾಂಗದ ಪರವಾಗಿ ಒಂದು ಬೇಡಿಕೆ ನಿಂತೆ. ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಮ್ಮ ವಾಲ್ಮೀಕಿನ ಜನಾಂಗಕ್ಕೆ ಭವನದ ಬಗ್ಗೆ ಒಂದು ಬೇಡಿಕೆ ಇಟ್ಟಾಗ ನಮ್ಮ ಶಾಸಕರಾದಂಥವ್ರು ನಮಗೆ, ನೀವು ಸ್ಥಳ ನಿಲ್ಲಿಸಿ ನಿಗದಿಪಡಿಸಿ, ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ, ನಾನು ಅನುದಾನ ಎಲ್ಲ ಬಿಡುಗಡೆ ಮಾಡಿ ಮಾಡಿಬಿಟ್ಟು ನಾನೇನು ನಿಮಗೆ ಬೆಂಬಲ ಕೊಡ್ತೀನಿ ಅಂತ ಮಾತನ್ನು ಹೇಳಿದ್ರು. ಅದೇ ರೀತಿಯಾಗಿ ನಾವು ಇಪ್ಪತ್ತೈದನೇ ತಾರೀಕು ಅದನ್ನ ಕ್ಲೀನ್ ಮಾಡಿ, ಇಪ್ಪತ್ತಾರನೇ ತಾರೀಕು ಸರ್ವೆ ನಿಗದಿ ಮಾಡಿದ್ರು. ಇಪ್ಪತ್ತೈದನೇ ತಾರೀಕು ನಾವು ಅಲ್ಲಿ ಜಾಗಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಬೇಕು, ಸ್ವಲ್ಪ ಗಿಡಗಳೆಲ್ಲ ಇತ್ತು, ಕ್ಲೀನ್ ಮಾಡಕ್ ಹೋದಾಗ ಅದಕ್ಕೆ ಸಂಬಂಧದ ವ್ಯಕ್ತಿಗಳು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಸಮುದಾಯದ ಮೇಲೆ ಗಲಾಟೆ ಮಾಡ್ತಾರೆ. ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ನಮ್ಮ ತಾಲೂಕು ಕಚೇರಿಯಿಂದ ಸರ್ವೆಗಂತ ನಿಗದಿ ಪಡಿಸಿದ್ರು. ಆವತ್ತಿನ ದಿವಸ ನಾವೆಲ್ಲ ಅಲ್ಲಿ ಹೋದಾಗಲೂ ಸಮೇತ ನಮ್ಮ ಮೇಲೆ ಸಂಬಂಧದ ವ್ಯಕ್ತಿಗಳು ಬಂದು ನಮ್ಮ ಸಮಾಜವನ್ನ ನಿಂದಿಸಿ, ಅವಾಚ್ಯ ಶಬ್ದಗಳನ್ನು ನಿಂದಿಸಿ, ಜಾತಿ ನಿಂದನೆ ಮಾಡಿ ನಮ್ಮೆಲ್ಲ ನಮಗೆ ಗಲಾಟೆ ಮಾಡಿರ್ತಾರೆ. ಅದೇ ದಿವಸ ಬಂದು ನಾವು ತಾಲೂಕು ದಂಡಾಧಿಕಾರಿಗಳು ಕೂಡ ನಾವೊಂದು ಮನವಿಯನ್ನು ಕೊಟ್ವಿ, ದೂರನ್ನು ಕೂಡ ಅವ್ರ ಮೇಲೆ ಕೊಟ್ವಿ. ಅದೇ ರೀತಿಯಾಗಿ ಇಪ್ಪತ್ತೇಳನೇ ತಾರೀಕು ಮುಳಬಾಗಿಲು ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ವಿ. ದೂರನ್ನು ದಾಖಲು ಮಾಡಿಸಿ ನಂತರ ಅವ್ರನ್ನ ಜೈಲಿಗೆ ಕಳಿಸುವಂತ ಕೆಲಸ ಕೂಡ ನಾವು ಮಾಡಿದ್ವಿ ಮಾಡಿದ್ವಿ. ಇದಾದ ಇದಾದ ನಂತರ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ಪೂರ್ವಭಾವಿ ಸಭೆ ಇತ್ತು ವಾಲ್ಮೀಕಿ ಜಯಂತಿ ಪರವಾಗಿ. ಆವತ್ತು ತಾಲೂಕು ದಂಡಾಧಿಕಾರಿಗಳು, ನಮ್ಮ ಶಾಸಕರು ಎಲ್ಲರೂ ಬಂದಿದ್ರು. ಅಲ್ಲಿಗೆ ಪೂರ್ವ ಸಭೆ ಮುಗಿಸ್ಕೊಂಡು ಬಂದು ಅಲ್ಲಿಂದ ಸರ್ವೆ ಕಾರ್ಯ ಕೂಡ ನಾವು ಮಾಡಿದ್ವಿ. ಅಲ್ಲಿ ಸರ್ವೆ ಕಾರ್ಯ ಮಾಡಿ ನಮ್ಮ ಜಾಗವನ್ನ ಎಲ್ಲ ನಿಗದಿಪಡಿಸಿದ್ದಾರೆ. ಅದಕ್ಕೂ ಸಂಬಂಧಪಟ್ಟ ದಾಖಲೆಗಳು ನಮಗೆ ಒದಗಿಸಿದ್ದಾರೆ ಅವರು, ಯಾರೋ ನಮ್ಮ ತಹಸೀಲ್ದಾರ್ ಅವರು. ಆ ಇಷ್ಟೆಲ್ಲ ನಾವು ಮಾಡ್ತಾ ಇದ್ರು ಸಮೇತ ನಾವು ಇದಕ್ಕೆ ನಮ್ಮ ಸಂಘ ಆ, ಅಸ್ತಿತ್ವಕ್ಕೆ ಬಂದ ಮೇಲೆ ನಾವನ್ನ ತಾಲೂಕು ಇದರಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನಾವು ಹೋಗ್ಬಿಟ್ಟು ನಾವನ್ನ ಈ ಇದರಲ್ಲಿ ನಾವು ಒಂದು ರಿಜಿಸ್ಟರ್ ಕೂಡ ನಾವು ಮಾಡಿಸ್ಕೊಂಡ್ ಬಂದಿದ್ವಿ. ಆಮೇಲೆ ಪೂರ್ವ ಸಭೆನೂ ಮಾಡಿದ್ವಿ. ವಾಲ್ಮೀಕಿ ಜಯಂತಿ ಹತ್ತಿರದಲ್ಲೇ ಬಂದಿಂದ ಕಡಿಮೆ ದಿವಸಗಳಿದ್ರು ಸಮೇತ ಎಲ್ಲಾ ಊರುಗಳಿಗೂ ಹೋಗ್ಬಿಟ್ಟು ಎಲ್ರಿಗೂ ನಮ್ಮ ಸಮುದಾಯದ ಎಲ್ಲಾ ಊರುಗಳಿಗೂ ಎಲ್ರಿಗೂ ನಾವು ಈ ವಿಷಯ ತಿಳಿಸಿ, ವಾಲ್ಮೀಕಿ ಇದೆ, ಇದು ಜಯಂತಿ ಇದೆ, ಎಲ್ಲರೂ ತಾವೆಲ್ಲರೂ ಭಾಗವಹಿಸ್ಬೇಕಂತ ನಾವೆಲ್ಲ ಎಲ್ರಿಗೂ ಮನವಿ ಮಾಡ್ಕೊಳ್ಳೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಾಲ್ಮೀಕಿ ಜಯಂತಿಯನ್ನು ಕೂಡ ನಮ್ಮ ಜನಾಂಗದವರು, ತಾಲೂಕು ಆಡಳಿತಗಳು, ನಮ್ಮ ಶಾಸಕರು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆದರೆ ನಮ್ಮಲ್ಲೇ ಇರುವಂತ ಕೆಲವರು ಮೊನ್ನೆ ಕೂಡ ಇದು ಕೋರ್ಟಲ್ಲಿ ಕೂಡ ಸ್ಟೇ ವೆಕೆಟ್ ಆಗಿದ್ದನ್ನ ನಾನು, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾವು ಬೆಂಗಳೂರು ಇದಕ್ಕೆ ಹೈಕೋರ್ಟ್ಗೆ ಹೋಗ್ಬಿಟ್ಟು ಮೂಲ ದಾಖಲಾತಿಗಳೆಲ್ಲ ತಗೊಂಬಂದು ಇಪ್ಪತ್ತೈದನೇ ತಾರೀಕು ನಾವು ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಅದನ್ನ ನಾವು ಇವ್ರಿಗೆ ಯಾರಿಗೆ ನಾವು ಸಮಾಜ ಕಲ್ಯಾಣಕ್ಕೆ ನಾವು ಕೊಡ್ಬೇಕು ಅಂತ ಇದು ಮಾಡ್ಬೇಕಾದ್ರೆ ಕೆಲವರು ಅದನ್ನ ನಕಲಿ ಪತ್ರಗಳನ್ನು ತಗೊಂಡೋಗಿ ಅವ್ರಿಗೆ ಅರ್ಥ ಅರ್ಪಿಸ್ತಾರೆ. ಯಾರಿಗೆ? ಅವ್ರಿಗೆ ಅರ್ಪಿಸ್ತಾರೆ. ಅವ್ರನ್ನ ನಾವು ಮೀಟಿಂಗ್ಗಳು ಎಲ್ಲದಕ್ಕೂ ಆಹ್ವಾನ ನೀವು ಕೊಟ್ಟರು ಕೂಡ ಅವರು ಮನವಿ ಕೊಟ್ಟಿದ್ರು ಸಹ ಅವ್ರು ಗಡ್ಡೂರು ಮಂಜು, ಗಟ್ಟೂರು ಪ್ರಕಾಶ್ ಅಂತಾರ, ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರನ್ನೂ ಬರಕ್ ಕೇಳಿದ್ವಿ. ಇದಕ್ಕೆ ಅವ್ರು ಯಾವ್ದಕ್ಕೂ ಬರಲ್ಲ. ಇಷ್ಟೊಂದು ಬೆಳವಣಿಗೆಗಳು, ಇಷ್ಟೊಂದು ಇದು ಇಷ್ಟು ಮಾಡ್ತಾ ಇದ್ರು, ಅವ್ರು ಯಾವ್ದಕ್ಕೂ ಭಾಗವಹಿಸಿಲ್ಲ. ಅನವಶ್ಯವಾಗಿ ನಮ್ಮ ಜನರನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅಂತ ಹೇಳ್ತಾ ಈ ನಾಲ್ಕು ಮಾತು ಮುಗಿಸ್ತೀನಿ. ಆ ಸಂಘದ ಅಧ್ಯಕ್ಷರು ಇರೋರೇ, ನಾನು ಸಂಘದ ಅಧ್ಯಕ್ಷರು ಅವ್ರು ಆಗಿದ್ರೆ ಅವರು ಡಿ ಡಿ ಇದರಲ್ಲಿ ನೋಂದಣಿ ಮಾಡ್ತಿದಾರಾ? ನಮ್ಮ ಹತ್ರ ನೋಂದಣಿ ಕೂಡ ಇದೆ, ನಮ್ಮ ಹತ್ರ ಎಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಎಲ್ಲ ಇದೆ ನಮ್ಮ ಹತ್ರ. ನಾವು ಹೋಗ್ಬಿಟ್ಟು ಹೈಕೋರ್ಟ್ ಇಂದ ನಾವು ದಾಖಲೆಗಳನ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ತಂದು ನಾವು ಇವತ್ತು ತಹಸೀಲ್ದಾರ್ಗೂ ಕೊಟ್ಟಿದ್ವಿ, ನಮ್ಮ ಶಾಸಕರಿಗೂ ಕೊಟ್ಟಿದ್ವಿ, ಸೋಷಿಯಲ್ ವೆಲ್ಫೇರ್ ಆಫೀಸ್ಗೂ ಕೊಟ್ಟಿದ್ವಿ, ಎಲ್ಲ ನಮ್ಮ ಸಮಾಜ ಮುಖಂಡರಿಗೆ ಎಲ್ರಿಗೂ ಈ ವಿಷಯನ ತಿಳಿಸಿದ್ವಿ. ನಾವು ಸುಮ್ಮನೆ ನಮ್ಮ ಸಮಾಜದನ್ನ ತಪ್ಪುದಾರಿಗೆ ಎಳಿಬೇಕು, ಅವ್ರನ್ನ ಇದು ಮಾಡಬೇಕು, ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇರೋದು ಅವರು. ಈ ಕೆಲಸ ಅವರೇ ಮಾಡಿದ್ರೆ ನಾವು ಬೇಡ ಅಂತ ಹೇಳ್ತಿರಲಿಲ್ಲ. ಅವರೇ ಈ ಕ್ರೆಡಿಟ್ ತಗೋಬೋದಾಗಿತ್ತು, ಯಾಕೆ ತಗೊಳ್ಳಿಲ್ಲ ಅವರು? ಇವತ್ತು ಸುಮ್ಮನೆ ಸುಮ್ಮನೆ ಬಂದ್ಬಿಟ್ಟು ಅನವಶ್ಯಕವಾಗಿ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಹೆಸರು ಪಡ್ಕೊಳ್ಳೋದಕ್ಕಿಂತ ಒಂದು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಇದೇ ತರ ಮುಂದುವರೆದ್ರೆ ಮುಂದಿನ ಇದರಲ್ಲಿ ನಾವು ತುಂಬಾ ಇದರಿಂದ ನಾವು ನಡಿಬೇಕಾಗತ್ತೆ.
ವಾಲ್ಮೀಕಿ ಸಮುದಾಯದ ಎಲ್ಲ ಬಂಧುಗಳಿಗೂ ನಮಸ್ಕರಿಸ್ತಾ, ಈ ಒಂದು ದಿನ ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಈ ಹಿಂದೆ ಇದ್ದಿರ್ತಕ್ಕಂಥ ಏನು ಅಧ್ಯಕ್ಷರು ಅಂತ ಏನು ಅವರು ಬಿಂಬಿಸ್ಕೊಳ್ತಾ ಇದ್ದಾರೋ, ಗಡ್ಡೂರು ಪ್ರಕಾಶ್ ಅವರಾಗಿರ್ಬೋದು, ರಾಮಾಂಜಿ ಅವರಾಗಿರ್ಬೋದು, ಅವ್ರನ್ನೆಲ್ಲ ಕೂಡ ಅಧ್ಯಕ್ಷರನ್ನಾಗಿ ಮತ್ತು ಕಾರ್ಯದರ್ಶನ ಕಾರ್ಯದರ್ಶಿಗಳನ್ನಾಗಿ ಮಾಡಿದ್ರು ಕೂಡ ನಮ್ಮ ಸಮುದಾಯದವರೇ. ಆದರೂ ಸಹ ಅವರ ಕಾರ್ಯವೈಖರಿಗಳು ಸಮುದಾಯಕ್ಕೆ ಅಷ್ಟೊಂದು ಸರಿಯಾದ ರೀತಿಯಲ್ಲಿ ಮಾಡದ ಕಾರಣ ಎಲ್ಲರೂ ಸಹ ಸಮುದಾಯದ ಮುಖಂಡರೆಲ್ಲ ಕೂಡ ಸೇರಿಕೊಂಡು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊಸ ಬಾಡಿಯನ್ನ ಅಸ್ತಿತ್ವಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಅಧ್ಯಕ್ಷರನ್ನು ಮತ್ತು ಕಾರ್ಯದರ್ಶಿಯನ್ನಾಗಿ ಮಾಡಿದ್ರು. ಆ ಒಂದು ಕಾರ್ಯ ಆ ಒಂದು ಸಭೆಗೂ ಕೂಡ ಈಗೇನು ಅಧ್ಯಕ್ಷರಂತ ಏನು ಬಿಂಬಿಸ್ಕೊಳ್ತಾ ಇದ್ದಾರೆ, ಆ ಅಧ್ಯಕ್ಷರಾಗಿ ಅಧ್ಯಕ್ಷರಾಗ್ಲಿ ಕಾರ್ಯದರ್ಶಿಗಳಾಗ್ಲಿ ಕೂಡ ಅವರು ಆ ಒಂದು ಸಭೆಗೆ ಬರಲಿಲ್ಲ. ನಂತರದ ದಿನಗಳಲ್ಲಿ ನಾವೇನು ನಮ್ಮ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಭವನದ ಭವನಕ್ಕೆ ಸಂಬಂಧಪಟ್ಟಂಗೆ ಜಾಗಕ್ಕೆ ಏನು ಅನಾವಶ್ಯಕವಾಗಿ ಸಂಬಂಧ ಇಲ್ದಿರ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಸೇರ್ಕೊಂಡು ಅದಕ್ಕೆ ತೊಂದರೆ ಪಡ್ತಾ ಪಡಿಸ್ತಾ ಇದ್ರು. ಆ ವಿಚಾರವಾಗ್ಲೂ ಆ ವಿಚಾರಕ್ಕಾಗ್ಲೂ ಸಹ ಅವರು ಸ್ಥಳಕ್ಕೆ ಬರುವುದಾಗ್ಲಿ ಇಲ್ಲ ಆ ಸಮುದಾಯ ಭವನಕ್ಕೆ ಮೀಸಲಿರ್ತಕ್ಕಂಥ ಜಾಗನ ಕಾಪಾಡ್ಕೊಳ್ಳತಕ್ಕಂಥ ಯಾವುದೇ ಪ್ರಯತ್ನಗಳಿಗೂ ಸಹ ಅವ್ರು ಬರಲಿಲ್ಲ. ನಂತರ ಅಲ್ಲಿ ಸರ್ವೆ ಕಾರ್ಯಕ್ಕೆ ಬಂದಾಗಲೂ ಸಹ ಈಗೇನು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಏನು ಅವ್ರು ಬಿಂಬಿಸ್ಕೊಳ್ತಾ ಇದ್ದಾರೋ ಆ ವ್ಯಕ್ತಿಗಳು ಯಾರೂ ಸಹ ಆ ಸಮುದಾಯ ಭಾವ ಭವನಕ್ಕೆ ಅಂತ ಮೀಸಲಿಟ್ಟಿರ್ತಕ್ಕಂಥ ಜಾಗಕ್ಕೂ ಬರಲಿಲ್ಲ. ನಂತರ ನಾವೇನ್ ಮಾಡಿದ್ರು, ಈಗ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರೇ ಅವರ ಸ್ವಂತ ಖರ್ಚಿನಿಂದ ಅಲ್ಲಿರ್ತಕ್ಕಂಥ ಕಲ್ಲುಕೂಟಗಳನ್ನು ಒಡೆದು ನಮ್ಮ ಇಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ ವಿವಿಧ ಅಧಿಕಾರಿಗಳ ಸಹಾಯದಿಂದ ಅಲ್ಲೇನ್ ಮಾಡಿದ್ವಿ, ಸರ್ವೆ ಕಾರ್ಯ ಪೂರ್ಣಗೊಳಿಸಿ ಆ ಹದ್ದುಬಸ್ತು ಕಲ್ಲುಗಳನ್ನು ಕೂಡ ನೆಡ್ತಕ್ಕಂಥ ಕೆಲಸವನ್ನ ಈಗಿರ್ತಕ್ಕಂಥ ತಂಡ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದೆ. ಅನಂತರ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಸಮುದಾಯವನ್ನ ನಿಂತ ನಿಂದಿಸ್ತಕ್ಕಂಥ ಕೆಲಸಗಳು ಕೂಡ ಮಾಡಿದ್ರು. ಅವ್ರ ಮೇಲೆ ನಮ್ಮ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಠಾಣೆಯಲ್ಲಿ ದೂರನ್ನು ನೀಡಿ ಅವ್ರ ಮೇಲೆ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನು ಮಾಡಿದೀವಿ. ಈಗೇನು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಏನ್ ಹೇಳ್ಕೊಂಡ್ ಬರ್ತಾ ಇದಾರೆ, ಅವ್ರದೇ ಅವ್ರದ್ದು ಏನಾದ್ರು ಸೇವೆ ಇದ್ರೆ ಅವ್ರು ಹೇಳ್ಬಿಡ್ಲಿ, ಯಾವುದೇ ದೂರನ್ನು ಕೂಡ ಅವರು ನೀಡಕ್ ಮುಂದಾಗ್ಲಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವ್ರ ಮೇಲ್ನೋಟಕ್ಕೆ ಮಾತ್ರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿ ಬಿಂಬಿಸ್ತಾ ಇದ್ದಾರೆ. ನಂತರ ಈತ ಹೈಕೋರ್ಟ್ ಅಲ್ಲಿ ಏನು ಇದು ಅದಕ್ಕಿಂತ ಮುಂಚೆ ಹೆಚ್ಚಾಗಿ ಏನು ನಮ್ಮ ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ತಾಲೂಕಿನಲ್ಲಿ ಯಶಸ್ವಿಯಾಗಿ ವಾಲ್ಮೀಕಿ ಜಯಂತಿಯನ್ನ ಆಚರಿಸಿದ್ವಿ. ಆ ಒಂದು ಯಶಸ್ವಿಯಾಗಿ ಆಚರಿಸ ವಾಲ್ಮೀಕಿ ಜಯಂತಿಯನ್ನ ಆಚರಿಸ್ಬೇಕಂತ ಹೇಳಿದ್ರೆ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥವ್ರು ಆ ಜಯಂತಿಯಲ್ಲಿ ಭಾಗವಹಿಸಬಹುದಾಗಿತ್ತು. ಆದ್ರೆ ಯಾವುದೇ ರೀತಿಯಲ್ಲಿ ಅಧ್ಯಕ್ಷರು ಅಂತ ಏನ್ ಬಿಂಬಿಸ್ಕೊಳ್ತಾ ಇದ್ರು ಅವರಾಗ್ಲಿ ಕಾರ್ಯದರ್ಶಿಗಳಂತ ರಾಮಾಂಜಿ ಅವರಾಗ್ಲಿ ಭಾಗವಹಿಸ್ಲಿಲ್ಲ. ಕಾರಣ ಹೇಳ್ಬೇಕು ಅವ್ರೆ, ಯಾಕೆ ಸಮುದಾಯ ಅವ್ರದಲ್ವಾ, ಈಗ ಮಾತ್ರ ಸಮುದಾಯ ಜ್ಞಾಪಕ ಬರ್ತಾ ಇದೆಯಾ? ಜಯಂತಿಯ ಯಾರ್ದ ಯಾರ್ದ ಯಾರ್ದಾದ್ರೂ ಮನೆ ಸೊತ್ತ ಅದು, ಆ ಜಯಂತಿಗಳಲ್ಲಿ ಯಾಕೆ ಭಾಗವಹಿಸ್ಲಿಲ್ಲ ತಾವು, ತಮ್ಗೇನ್ ತೊಂದರೆ ಇತ್ತು? ಇದನ್ನು ಕೂಡ ನಾವು ಈ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಆ ನಂತರ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾಲ್ಕರಿಂದ ಕೂಡ ನಮ್ಮ ಸಮುದಾಯ ಭವನಕ್ಕೆ ಸಂಬಂಧಪಟ್ಟಂತೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ಇವರು ಅವ್ರು ಅಷ್ಟೊಂದು ಸಮುದಾಯದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ಆದ್ರೆ ಸುಮಾರು ಹನ್ನೊಂದು ವರ್ಷಗಳ ಕಾಲ ಏನ್ ಮಾಡ್ತಾ ಇದ್ರು ಇವರೆಲ್ಲ ಕೂಡ? ಒಂದು ದಿವಸ ಕೂಡ ಅವ್ರೇನು ಹೈಕೋರ್ಟ್ಗೆ ಹೋಗ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿರ್ತಕ್ಕಂಥದ್ದಿಲ್ಲ. ಈಗ ಮಾತ್ರ ಅವ್ರ ಸಮುದಾಯ ಸಮುದಾಯ ಅಂತ ಬರ್ತಾ ಇದೆ. ಕಾರಣ ಇಷ್ಟೇ ಕಾರಣ ಇಷ್ಟೇ ಬಂಧುಗಳೇ, ಏನಾದ್ರೂ ಮಾಡಿ ಈಗ ಏನು ನಮ್ಮ ಸಮುದಾಯವನ್ನ ನಗ್ಲೆ ನಗೆ ಪಾಟ್ಲು ಮಾಡ್ಬೇಕು ಅನ್ನೋ ಕಾರಣಕ್ಕೆ ಈಗ ಎಲ್ಲ ಕೂಡ ಈ ತರ ವ್ಯವಹಾರಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆಲ್ಲ ಕೂಡ ನಾವು ನಮ್ಮ ಸಮುದಾಯ ಜಾಗೃತಿ ಆಗ್ಬೇಕು. ಇನ್ ಮುಂದೆ ನಾವು ಎಚ್ಚೆತ್ಕೋಬೇಕಾಗತ್ತೆ. ನಂತರ ಇನ್ನ ಒಂದು ಹೆಚ್ಚಾಗಿ ನಾನು ಹೇಳ್ಬೇಕಂತ ಹೇಳಿದ್ರೆ, ಈಗ ಹಿರಣ್ಣಗೌಡನಹಳ್ಳಿ ಅಂತ ಹೇಳ್ಬಿಟ್ಟು ಬೈರಕೂರ್ ತಾಲೂಕಿನಲ್ಲಿ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ನಮ್ಮದೇ ಸಮುದಾಯಕ್ಕೆ ಸೇರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಐವತ್ತು ವರ್ಷಗಳಿಂದ ಕೂಡ ಆ ಜಮೀನಲ್ಲಿ ಸ್ವಾಧೀನದಲ್ಲಿ ಇದ್ರೆ, ಈಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಅನ್ಯ ಜಾತಿಯ ವ್ಯಕ್ತಿಗಳು ಬಂದು ಅವ್ರ ಮೇಲೆ ದಬ್ಬಾಳಿಕೆಯಾಗಿ ದಬ್ಬಾಳಿಕೆ ದಬ್ಬಾಳಿಕೆ ಮಾಡಿ ಅವರನ್ನ ಅವ್ರ ಮೇಲೆ ನಂಗ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ರು. ಆ ಸಂಬಂಧ ಆ ಆ ಹಿರಣ್ಣಗೌಡನ ಹಳ್ಳಿಯಲ್ಲಿ ಹಳ್ಳಿಗೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ ನಮ್ಮ ರಾಮಾಂಜಿ ಅವರು. ಏನು ಸೆಕ್ರೆಟರಿ ಅಂತ ಏನು ಬಿಂಬಿಸ್ಕೊಳ್ತಾ ಇದ್ದಾರೆ ಅವರು. ಅವರು ಅವರ ಕಷ್ಟ ಸುಖಗಳಿಗೆ ಯಾವತ್ತೂ ಕೂಡ ಹೋದವರಲ್ಲ. ಮತ್ತೆ ಆ ಠಾಣೆಯಲ್ಲಿ ನಮ್ಗೆ ನಮ್ಮ ಗಮನಕ್ಕೆ ಬಂದಂತ ಎಂಟು ದಿವಸ ಇವ್ರಿಗೆ ನಾವೇನ್ ಮಾಡಿದ್ವಿ, ನಾವು ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತೆ ನಮ್ಮ ಎಲ್ಲ ಕಮಿಟಿ ಮೆಂಬರ್ಗಳು ಆ ಸ್ಟೇಷನ್ ಅಲ್ಲಿ ಆ ಕರೆದು ಏನು ನಮ್ಮ ಸಮುದಾಯದವ್ರ ಮೇಲೆ ಏನು ಕೇಸ್ ಕೇಸನ್ನ ದೂರನ್ನ ದಾಖಲಿಸಿದ್ರು ಅದನ್ನು ಕುರಿತು ಆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಅವರನ್ನು ಮಾತಾಡಿ ಅವ್ರಿಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ದಾಖಲೆಗಳನ್ನ ಒದಗಿಸಿ ನಮ್ಮ ಸಮುದಾಯದ ಜನರಿಗೆ ನಾವು ನಿಲ್ತ ಅವರ ಹೆಗಲ್ಗೆ ನಾವು ನಿಲ್ತೀವಿ ಅನ್ನೋ ಭರವಸೆಯನ್ನು ಕೂಡ ನಾವು ಕೊಟ್ಬಿಟ್ಟು ಬಂದಿದೀವಿ. ನಮ್ಮ ಸಮುದಾಯಕ್ಕೆ ಯಾವುದೇ ಕಷ್ಟಗಳು ಬಂದರೂ ಸಹ ನಾವು ಸದಾ ಸಿದ್ಧವಾಗಿರ್ತೀವಿ, ಆ ಕಷ್ಟಗಳಿಗೆ ಸ್ಪಂದಿಸ್ತೀವಿ. ಆ ಎಲ್ಲಾ ಸಂದರ್ಭದಲ್ಲೂ ಸಹ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಮ್ಮ ಸಂಘ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಿದ್ವಿ. ನಂತರ ಆ, ಏನು ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ನಮ್ಮ ವಾಲ್ಮೀಕಿ ಸಮುದಾಯ ಭವನ ಚೀಕನಹಳ್ಳಿ ಗ್ರಾಮ ಸರ್ವೆ ನಂಬರ್ ಅರವತ್ತೈದರಲ್ಲಿ ಒಂದು ಎಕರೆ ಜಮನ್ ಒಂದು ಎಕರೆ ಜಮೀನಿಗೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟಂತೆ ಏನು ತೀರ್ಪು ಮತ್ತು ಆದೇಶವನ್ನು ಹೊರಡಿಸ್ತೋ ಅದರ ಪ್ರತಿಗಳನ್ನು ಸಹ ಸಂಬಂಧಪಟ್ಟ ನಮ್ಮ ಇವ್ರಿಗೆ ಸಂಬಂಧಪಟ್ಟಂತ ನಮ್ಮ ಟಿ ಎಸ್ ಡಬ್ಲ್ಯೂ ತಾಲೂ ಟಿ ಎಸ್ ಡಬ್ಲ್ಯೂ ಅಧಿಕಾರಿಗಳಾದಂಥ ಹರೀಶ್ ಸರ್ ಅವ್ರಿಗೆ ಕೂಡ ಅದರ ಪ್ರತಿಯನ್ನ ನೀಡಿ ಕೂಡಲೇ ನಮ್ಮ ವಾಲ್ಮೀಕಿ ಸಮುದಾಯವನ್ನ ಆ, ನಿರ್ಮಾಣ ಮಾಡ್ಕೊಡ್ಬೇಕು, ಅದಕ್ಕೆ ಸಂಬಂಧಪಟ್ಟಂಗೆ ಏನೇನ್ ಕೆಲಸಗಳಿದೆ ಅದನ್ನ ಮಾಡಿ ಅಂತ ಹೇಳ್ಬಿಟ್ಟು ಕೂಡ ನಾವು ಒಂದು ಆ ಒಂದು ತೀರ್ಪಿನ ಪ್ರತಿಯನ್ನು ನೀಡಿ ನಾವು ಬಂದ್ವಿ. ನಮ್ಮ ಟಿ ಎಸ್ ಡಬ್ಲ್ಯೂ ಸಾಹೇಬರು ಕೂಡ ಅವರು ಸ್ಪಂದಿಸಿ ನಾವು ಮಾಡ್ಕೊಡ್ತಕ್ಕಂತ ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮ ತಹಸೀಲ್ದಾರ್ ಮೇಡಮ್ ಅವರ ಮೇಡಮ್ ಅವ್ರಿಗೂ ಸಹ ನಾವು ಒಂದು ತೀರ್ಪಿನ ಪ್ರತಿಯನ್ನ ನೀಡಿದ್ವಿ. ಅವರು ಕೂಡ ಕೂಡಲೇ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡ್ಬೇಕು ನಾನು ಮಾಡ್ತೀನಿ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಶಾ ಈ ಇವತ್ತು ನಮ್ಮ ಶಾಸಕರನ್ನ ಭೇಟಿ ಮಾಡಿದ್ವಿ. ನಮ್ಮ ಶಾಸಕರು ಸಹ ನಮ್ಮ ತೀರ್ಪಿನ ಪ್ರತಿಯನ್ನು ಸ್ವೀಕರಿಸಿ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ. ಆ ಕಾರಣದಿಂದ ನಮ್ಮ ಶಾಸಕರಿಗೂ ಟಿ ಎಸ್ ಡಬ್ಲ್ಯೂ ಆಫೀಸರ್ ಆಗಿರ್ತಕ್ಕಂಥ ಹರೀಶ್ ಸರ್ ಅವ್ರಿಗೂ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಮ್ಮ ಸಮುದಾಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ಅವ್ರಿಗೆ ಯಾವತ್ತೂ ಸಹ ನಮ್ಮ ಸಮುದಾಯ ಚಿರಋಣಿಯಾಗಿರ್ತದೆ ಅಂತ ಹೇಳ್ಬಿಟ್ಟು ಈ ನಮ್ಮ ವಾಲ್ಮೀಕಿ ಸಂಘದ ಕಾರ್ಯದರ್ಶಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾನು ನಮ್ಮ ಸಮುದಾಯದವರು ಎಲ್ಲರ ಪರವಾಗಿಯೂ ಸಹ ನಾನು ಧನ್ಯವಾದಗಳನ್ನ ಅವ್ರಿಗೆ ಹೇಳಲು ಇಚ್ಛಿಸ್ತೀನಿ.